5 ನಿಮಿಷ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಚೆನ್ನಾಗಿ ಮಾಡ್ತಾ ಇದ್ದೀನಿ, ನಾವು ವರ್ಕೌಟ್ ಮಾಡ್ರೋ, ಫುಡ್ ಹಾಕ್ರೋ, ಈ ರೀತಿ ಒಂದು 5 ನಿಮಿಷ ಮಾತಾಡಿ ಅವ್ರು ಹೊರಟ್ಬಿಡೋರು. ಆಮೇಲೆ ಸರಿ ಯಾಕೆ ಹಿಂಗೆ ಬೈದು ಬಿಟ್ರಲ್ಲ ಇವತ್ತು darshan ಸರ್ ಅಂದ್ಕೊಂಡೆ. ಅದಕ್ಕೆ ಇವ್ರ ಗೊತ್ತು ಬಿಡಿ ನನಗೆ ಅಂತ ಹೇಳಿದ್ರು. ನಾನು ಯಾರು ಏನು ಸರ್ ಗೊತ್ತಾ ಇವ್ರು ನಿಮಗೆ ಅಂದೆ. ಏ ನನ್ನ ಸ್ವಂತ ತಮ್ಮ ದಿನಕರ್.
ಅಯ್ಯೋ
ಅಯ್ಯೋ ಅಣ್ಣ, ಸಾರಿ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಂಗೆ ನಿಜವಲ್ಲೂ ಗೊತ್ತಿರಲಿಲ್ಲ ನಿಮ್ಮ ತಗೊಂಡಿದ್ದ ಗಾಡಿ. ಆ ಗಾಡೀಲಿ ಬರೋರು. ಆ ಗಾಡಿ ನೋಡ್ಬಿಟ್ಟು ಅವರು ಬರ್ಬೇಕಾದ್ರೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಸರ್. ಅವ್ರು ಜಿಮ್ಮಿಂದ ಆಚೆ ಹೋಗ್ಬೇಕಾದ್ರೆ ಆಗ್ಲೇ ಒಂದು 100-200 ಜನ ನಿಂತ್ಕೊಂಡ್ಬಿಡ್ತಾ ಇದ್ರು ಡೈಲಿ. ಅದು ಹೆಂಗ್ ಗೊತ್ತಾಗ್ತಾ ಇತ್ತು ಗೊತ್ತಿಲ್ಲ.
ಮಾತಾಡ್ಸೋಕೆ
ಫೋಟೋ ತೆಗೆಸ್ಕೊಳಕ್ಕೆ ಮೊಬೈಲ್ ಇಲ್ಲ ಆಗಿನ ಕಾಲದಲ್ಲಿ. ಈ 1100 3310 ಸೆಟ್ಗಳಲ್ಲಿ ಕ್ಯಾಮ್ರಾನೇ ಇಲ್ಲ. ಫೋಟೋಗ್ರಾಫರ್ಗಳನ್ನ ಕರ್ಕೊಂಬಂದ್ಬಿಡೋರು ಅವಾಗೆಲ್ಲ. ಈ ಕೋಡಾಕ್ ಫೋಟೋಗಳನ್ನ ತೊಳಸ್ಬಿಟ್ಟು ಅದನ್ನಾದ್ರೂ ಹಿಡ್ಕೊಳ್ಳೋಣ ಅಂತ.
ಹಾ ಹೌದೌದು, ರೀಲ್ಸ್ ಅಲ್ಲಿ. ಹ್ಮ್
ನಾನು ಸರ್ ನೀವು ಬರೋದು ಹೆಂಗ್ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಅಂದ್ರೆ, ಇಲ್ಲ ಕಾರು ಈಚೆ ನಿಂತಿರ್ತಲ್ಲ, ಸೊ ಕಾರ್ ನಂಬರ್ ನೋಡ್ಕೊಂಡ್ಬಿಟ್ಟಿದ್ದಾರೆ, ಅದರಿಂದ ಜನಕ್ಕೆ ಗುರುತಿಡ್ದು ಇದು ಮಾಡ್ತಾ ಇದಾರೆ.
ಹ್ಮ್
ಇಲ್ಲ ನಾನು ಕೆಲಸ ಮಾಡ್ತೀನಿ, ನಾನು ಈಗ ಬೆಳಗ್ಗೆ ಬರ್ತಾ ಇದ್ದೀನಲ್ಲ, ಇನ್ಮೇಲೆ ನಾನು ಸಾಯಂಕಾಲ ಬರ್ತೀನಿ ಬಿಡಿ ಅಂತ ಹೇಳಿ ಆಮೇಲೆ ಮತ್ತೆ ಸಾಯಂಕಾಲ ಬರಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ನಾನು ಆಮೇಲೆ ಸರ್ ಆ ಬೆಳಗ್ಗೆ ಯಾರಾದ್ರೂ ಒಬ್ಬ ಟ್ರೈನರ್ನ ಬೇರೆ ಹಾಕ್ಬಿಡಿ ಸರ್, ನಾನು ಸಾಯಂಕಾಲ ಮಾತ್ರ ನೋಡ್ಕೋತೀನಿ ಅಂತ.
ಹ್ಮ್ ಸಂಜೆ
ಅಲ್ಲ ಅಲ್ಲ ಓನರ್ ಅದಕ್ಕೆ ಕೇಳ್ತಾರ, ನೀವು darshan ಸರ್ಗೋಸ್ಕರ ಜಿಮ್ಮಿಗೆ ಬಂದಿದ್ದೀರಾ ಅಥವಾ ಜಿಮ್ ಹೇಳ್ಕೊಡಕ್ ಬಂದಿದ್ದೀರಾ ಅಂದ್ರೆ, ನಾನು ಅದಕ್ಕೆ ಕೇಳಿದೆ ಒಂದೇ ಮಾತು, ಸರ್ ನಾನು ಬಂದಿರೋದು darshan ಸರ್ಗೋಸ್ಕರ, ನಾನು ಸೇರ್ಕೊಂಡಿರೋದು, ಅವ್ರ ಕಂಡ್ರೆ ನನ್ಗೆ ಅವತ್ತಿಂದ ಅಭಿಮಾನ ಪ್ರೀತಿ, ಹಂಗಾಗಿ ನಾನು ಬಂದಿದ್ದೀನಿ ಸರ್ ಅಂತ ಅಂದ್ಬಿಟ್ಟು ಹೇಳಿದೆ.
ಅಥವಾ ಇಲ್ಲಿ ಜಿಮ್ ಹೇಳ್ಕೊಡಕ್ ಬಂದಿದೆ. ಹ್ಮ್
ಅದಕ್ಕೆ ನೋಡಪ್ಪ ನೀನು ಒಬ್ಬ ಹೀರೋ ಆಗಿ ಬೆಳಿಬೇಕು ಅಂತಿದ್ಯಾ, ಯಾಕಂದ್ರೆ ನಾನು ಬೆಳಗ್ಗೆ 4 ಅವರು ಸಾಯಂಕಾಲ 4 ಅವರ್ ಅಷ್ಟೇ ಮಾಡ್ತಾ ಇದ್ದೀನಿ ಕೆಲಸ.
ಹ್ಮ್
ಈ ಮಧ್ಯ ಏನು ಗ್ಯಾಪ್ ಇದೆಯಲ್ಲ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಡೈರೆಕ್ಟರ್ಗಳಿಗೆ ಪ್ರೊಡ್ಯೂಸರ್ಗೆ ಫೋಟೋಗಳು ಎತ್ಕೊಂಡು ಹೋಗ್ತಾ ಇದೆ ಗಾಂಧಿನಗರಕ್ಕೆ, ಕಾನಿಷ್ಕ ಹೋಟ್ಲು ಮುಂದೆ ಹೋಗಿ ನಿಂತ್ಕೋತಾ ಇದೆ ಫೋಟೋಗಳು ಕೊಡೋಕ್ಕೆ.
ಭೇಟಿ ಆಗೋದು. ಹ್ಮ್
ಸೋಮವಾರ, ಮಂಗಳವಾರ, ಬುಧವಾರ ಕಾನಿಷ್ಕ ಹೋಟ್ಲು ಫಿಕ್ಸ್.
ಹ್ಮ್
ನಾನು ಗುರುವಾರ, ಶುಕ್ರವಾರ, ಶನಿವಾರ ಕಂಠೀರವ ಸ್ಟುಡಿಯೋ, ಯಾಕಂದ್ರೆ ಮುಹೂರ್ತಗಳೆಲ್ಲ ಅಲ್ಲೇ ಆಗೋದು, ಅಲ್ಲಿ ಫಿಕ್ಸ್ ಆಗ್ಬಿಡ್ತಾ ಇದ್ದೆ ಎಲ್ಲ ಡೈರೆಕ್ಟರ್ಗೂ ಫೋಟೋ ಕೊಟ್ಕೊಂಡು ಕೊಟ್ಕೊಂಡು.
ಹಾ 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 ಹೌದೌದು. ಹ್ಮ್
ಸೊ ನನಗೆ ಏನಂತ ಹೇಳಿದ್ರೆ ಸರ್, ಈಗ ನೋಡಿ ನಾನು ತುಂಬ ಜನ ಅದನ್ನೇ ಹೇಳೋದು, ಈಗ ಇತ್ತೀಚೆಗೆ ಕೇಳ್ತಾ ಇರ್ತಾರೆ ನನಗೆ, ಗುರು ನೀನು darshan ಸರ್ಗೆ ಏನು ಬಕೆಟ್ ಹಿಡಿತಾ ಇದೀಯಾ, ಅದಕ್ಕೆ ನೀನು darshan ಸರ್ ಬಗ್ಗೆನೇ ಮಾತಾಡ್ತೀಯಾ ಅಂದ್ರೆ.
ಮಾತಾಡ್ತಿದ್ಯಾ?
ನಾನು ಇನ್ನೊಂದೇನಂದ್ರೆ ವೈಯಕ್ತಿಕವಾಗಿ ಅವರು ನಮ್ಮ ಸ್ನೇಹಿತರು ಸರ್ ಅವಾಗಿಂದನು. ನಾನು ಜಿಮ್ ಟ್ರೈನರ್ ಅಂತ ಪಕ್ಕಕ್ಕೆ ತಿಟ್ಬಿಡಿ, ಸಿನಿಮಾ ಹೀರೋ ಅಂತ ಪಕ್ಕಕ್ಕೆ ತಿಟ್ಬಿಡಿ, ಅವ್ರಿಗೆ ಆಕ್ಚುಲಿ ಗೊತ್ತೇ ಇಲ್ಲ. ನಾನು ಎರಡನೇ ಸಿನಿಮಾ ಆದ್ಮೇಲೆ darshan ಸರ್ಗೆ ನಾನು ಸಿನಿಮಾ ಮಾಡಿರೋದು ಅಂತ ಗೊತ್ತಾಗಿದ್ದು, ಫಸ್ಟ್ ಸಿನಿಮಾದಲ್ಲಿ ಗೊತ್ತಾಗೇ ಇಲ್ಲ ಅವ್ರಿಗೆ.
ಹ್ಮ್
ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಾನೆಲ್ಲ ಹುಡುಗರಿಗೂ ಅದೇ ಹೇಳಿದ್ದು, ನೋಡ್ಗುರು ನಾನು ಅವತ್ತಿಂದ ಅವ್ರ ಫ್ಯಾನು, ಅಭಿಮಾನ, ಹುಚ್ಚ ಅಭಿಮಾನ ನನಗೆ darshan ಸರ್ ಅಂತ ಹೇಳಿದ್ರೆ.
ಹ್ಮ್
ಆಮೇಲೆ ಅವರು ತೋರಿಸುವಂಥ ಪ್ರೀತಿ, ಮಾತಾಡಿಸುವಂಥ ರೀತಿ, ಆಮೇಲೆ
ಹ್ಮ್ ಹ್ಮ್ ಹುಡುಗರಿಗೆ ಸಪೋರ್ಟ್ ಮಾಡೋ ಒಂದು ಇದು.
ಒಂದು ಸಪೋರ್ಟಿವ್ ಆಗಿ ಮತ್ತೆ ಮೋಟಿವೇಶನ್ ಮಾಡ್ತಾರೆ ಸರ್.
ಓಕೆ.
ಅದಕ್ಕೆ ಅವ ಮಾಡಿದ್ರೆ ಇವತ್ತು ವರ್ಕೌಟು, ಮತ್ತೆ ಫುಡ್ ಎಲ್ಲ ಮೇಂಟೈನ್ ಮಾಡಿ, ಹೊಟ್ಟೆ ಗಿಟ್ಟೆ ಎಲ್ಲ ಬರ್ಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಹೆಲ್ತ್ ಇಂಪಾರ್ಟೆಂಟು ಅಂತ ಅನ್ನೋರು.
ಹ್ಮ್ ಹ್ಮ್
ಹ್ಞೂ ಹ್ಞೂ ಸರ್, ಹ್ಞೂ ಸರ್ ಅಂತ ಹೇಳ್ತಾ ಇದ್ವಿ ನಾವು.
ಹ್ಮ್ ಹ್ಮ್
ಅದಕ್ಕೆ ಇಲ್ಲ ಬನ್ನಿ ನೀವು ಫ್ರೀ ಮಾಡ್ಕೊಂಡು, ಆದ್ರೆ ಏನು ಮಾಡ್ತೀರಾ ಮನೆಗೆ ಹೋದ್ಮೇಲೆ? ಈಗ ಸರ್ ಬೆಳಗ್ಗೆ 5 ಗಂಟೆಗೆ ತೆಗ್ದಿರ್ತೀನಲ್ಲ ಜಿಮ್ಮು, ಆಮೇಲೆ ರೆಸ್ಟ್ ಮಾಡಬೇಕಲ್ಲ ಅಂತ ಹೇಳಿದೆ. ಓಕೆ ಓಕೆ, ಅಲ್ಲ ನೀವು ಸಿನಿಮಾಗೆ ಟ್ರೈ ಮಾಡ್ಬೋದು, ಆರಾಮಾಗಿ ಒಳ್ಳೆ ಹೀರೋ ಥರ ಇದ್ದೀರಾ.
ಹೀರೋ ಥರ ಇದ್ದೀರಾ, ಹೀರೋ ಮೆಟೀರಿಯಲ್ ನೀವು.
ಹ್ಞೂ ಸರ್, ಹೌದು ಸರ್, ಮಾಡ್ತೀನಿ ಸರ್ ಅಂತ ಹೇಳ್ತು. ಬಟ್ ಇವತ್ತವರೆಗೂ ನಾನು ಯಾವತ್ತೂ ಚಾನ್ಸ್ ಕೇಳಿಲ್ಲ.
ಓಕೆ.
ನಾನು ತುಂಬ ಜನಕ್ಕೆ ಅದನ್ನೇ ಹೇಳಿದೆ. ಈ ಒಂದಷ್ಟು ಜನ ಕೆಟ್ಟ ಕಮೆಂಟ್ಗಳು ಹಾಕಿದ್ರು, ಏನು ಗುರು ನೀನು darshan ಸರ್ಗೆ ಬಕೆಟ್ ಹಿಡಿತಾ ಇದೀಯಾ, ಅಥವಾ ನೀನೇನು darshan ಸರ್ಗೆ ನೀನು ಜಿಮ್ ಹೇಳ್ಕೊಟ್ಬಿಟ್ಟಿದ್ಯಾ, ಹಂಗಾರೆ ನಿನ್ನ ವಯಸ್ಸು ಎಷ್ಟಾಗಾದ್ರೆ, ಅವ್ರ ಏಜ್ ಏನೋ ನಿನ್ಗೆ ಏಜ್ ಏನೋ, ನೀನ್ ನೋಡಿದ್ರೆ ಒಳ್ಳೆ ಚೈಲ್ಡ್ ಇದ್ದಂಗೆ ಇದೆಯಾ, ಈ ಥರ ಎಲ್ಲ ಹೇಳಿದ್ರಲ್ಲ.
ಹಾಂ, ಅವ್ರ ವಯಸ್ಸು ಎಷ್ಟು ನಿಮ್ಗೆ?
ಏನಕ್ಕೆ ಅಂದ್ರೆ ಪಾಪ ಅವ್ರಿಗೆ ನನ್ನ ಬಗ್ಗೆ ಏನು ಗೊತ್ತಿಲ್ಲ. ಏನಕ್ಕೆ ಅಂದ್ರೆ ನಾನು ಯಾವಾಗಲೂ ತೆರೆ ಹಿಂದೆ ಇರ್ತಾ ಇದ್ದೆ. ಈಗ ಏನ್ ಮಾಡ್ಬಿಟ್ಟಿದ್ದೀನಿ, ಬಾಗುರು ನೀನ ನಾನ ನೋಡೇ ಬಿಡೋಣ. ಈಗೆಲ್ಲ ಓಪನ್ ಅಪ್ ಆಗಿ ಈಗ ಸೋಷಿಯಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, ಯಾವಾಗ ಜನಗಳು ಟಿವಿ ನೋಡೋದು ಕಮ್ಮಿ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಇನ್ಸ್ಟಾಗ್ರಾಮ್ ಸರಿ ಏನಾಗ್ಬಿಟ್ಟಿದೆ, ಎಲ್ಲ ಇನ್ಸ್ಟಾಗ್ರಾಮು ಯೂಟ್ಯೂಬ್ಗಳೇ ನೋಡ್ತಾ ಇರೋದ್ರಿಂದ ಅದೇನ್ ಅನ್ಸ್ಬಿಟ್ಟಿದೆ ಅಂದ್ರೆ, ಇರೋ ಇರೋ ಫ್ಯಾಕ್ಟ್ ಇರೋದನ್ನೇ ಹೇಳೋಣ ರಿಯಲ್ ಆಗಿ, ಅದ್ರಲ್ಲಿ ಏನ್ ತಪ್ಪು, ಏನ್ ಇಲ್ಲೇನು ಕಳ್ತನ ಮಾಡ್ತಿಲ್ಲ, ಮೋಸ ಮಾಡ್ತಿಲ್ಲ, ಸರಿ ಅದ್ರಲ್ಲಿ ಏನು ವಯಸ್ಸು ಹೇಳ್ಕೊಳ್ಳೋದ್ರಲ್ಲಿ ಏನ್ ತಪ್ಪು
ಮೊಬೈಲ್. ಈಗ ಎಷ್ಟಿದೆ ಸರ್ ಏಜ್ ನಿಮ್ಗೆ?
ಸರ್? ನನಗೆ 42 ಸರ್.
42.
ಈಗ darshan ಸರ್ಗೆ, ನನಗೆ darshan ಸರ್ಗೆ 7 ವರ್ಷ ಡಿಫರೆನ್ಸ್ ಸರ್ ಅಷ್ಟೇ.
ಅಂದರೆ 40.
ಅವರು 70s, ನಾನು 80s.
Okay, 42 ಅಂದರೆ ಅವ್ರಿಗೆ ಎಷ್ಟು? 49?
ಹಾಂ ಸರ್, ಹೌದು ಹೌದು. ಈಗ ಫೆಬ್ರವರಿ 16 ಬಂತು ಅಂತ ಹೇಳಿದ್ರೆ 50 ಆಗುತ್ತೆ ಸರ್. ಸೊ ಈ ರೀತಿ ಬಂದಿರೋದ್ರಿಂದ ನಾನು ಆ ಥರ ಇದ್ದಿದ್ರೆ darshan ಸರ್ ಜೊತೆ ನಾನು ಒಡನಾಟ ಹಿಡ್ಕೊಂಡು, ಅವರು ಜಿಮ್ಗೆಲ್ಲ ಬರ್ತಾ ಇದ್ರು, ಒಂದು ಫ್ರೆಂಡ್ಶಿಪ್ ಅಲ್ಲಿ ಇರೋದ್ರಿಂದ ನಾನು ಅವ್ರು ಮಾಡೋ ಪಿಕ್ಚರಲ್ಲೆಲ್ಲ ಆ್ಯಕ್ಟ್ ಮಾಡ್ಬಿಡ್ತಾ ಇದ್ದೆ.
ಹಾಂ
ಅವ್ರು ಆಲ್ಮೋಸ್ಟ್ ನೋಡಿ ಎಲ್ಲ ಸಿನಿಮಾಗಳಲ್ಲೂ ಫ್ರೆಂಡ್ಸ್ ಕ್ಯಾರೆಕ್ಟರ್ ಇದ್ದೇ ಇರ್ತಿತ್ತು, ಆ ಎಲ್ಲ ಪಿಕ್ಚರಲ್ಲೂ ಮಾಡ್ಬಿಡ್ತಾ ಇದ್ದೆ ನಾನು ಹಂಗಿದ್ದಿದ್ರೆ.
ಹಾಂ, ಇದ್ದೇ ಇರುತ್ತೆ, ಹೌದು.
ಸೊ ನನಗೇನಂತ ಹೇಳಿದ್ರೆ, ನಾನು ಕಷ್ಟಪಟ್ಟು ಬರ್ಬೇಕು. ಇವ್ರು ಹೇಗೆ darshan ಸರ್ ಕಷ್ಟಪಟ್ಟು ಇವತ್ತು ಬೆಳೆದಿದ್ದಾರೆ, ಸ್ವಂತ ಅವ್ರದ್ದೇ ಒಂದು ಬ್ರ್ಯಾಂಡ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ನಾನು ಆ ರೀತಿ ಬರಬೇಕು ಅನ್ನೋದು ನನಗೆ ಆಸೆ.
ಆಮೇಲೆ ಇನ್ನೊಂದು ಅವ್ರದ್ದು ಗುಣ ಏನಂದ್ರೆ, ಸುಮ್ಮನೆ ಜೊತೆ ಇದ್ದಾನೆ ಅಂತ ಎಲ್ಲ ಸಪೋರ್ಟ್ ಮಾಡಲ್ಲ.
ಇಲ್ಲ ಸರ್.
ಟ್ಯಾಲೆಂಟ್ ಇದೆಯಾ ಮಾಡ್ತಾರೆ. ಸ್ವಂತ ಅಕ್ಕನ ಮಗನ್ನೇ ತೆಗ್ದವ್ರು ಅವರು.
ಸರ್ ಕಣ್ಣಾರೆ ನಾನೊಂದು ಇನ್ಸಿಡೆಂಟ್ ನೋಡಿದೆ ಸರ್ ಜಿಮ್ಮಲ್ಲಿ.
ಅಂದ್ರೆ ಸ್ವಂತ ಟ್ಯಾಲೆಂಟ್ ಇಂದ ಬರಬೇಕು. ಹೌದೌದು.
ಒಬ್ರು ವ್ಯಕ್ತಿ ಬರ್ತಾ ಇದ್ರು ಸರ್ ಜಿಮ್ಗೆ. ಯಾವಾಗ್ಲೂ ಏನಂತ ಹೇಳಿದ್ರೆ ಕರೆಕ್ಟಾಗಿ ಒಂದು 7:30 7:40ಕ್ಕೆ ಒಬ್ರು ಬರ್ತಾ ಇದ್ರು ಸರ್. ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ಸರಿ ಅಂದ್ಬಿಟ್ಟು ಅಣ್ಣ ಇದಾರ ಅಣ್ಣ ಇದಾರ ಅಂತ ಕೇಳ್ಕೊಂಡ್ ಬರ್ತಾ ಇದ್ರು. ನಾನು ಯಾವ ಅಣ್ಣ ಸರ್? ಇಲ್ಲ darshan ಅಣ್ಣ ಅವರು. ಅದಕ್ಕೆ ಸರ್ ಅವರು ಬಂದಿಲ್ಲ ಸರ್ ಇವತ್ತು, ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ, ನಾಳೆ ನಾಡಿದ್ದಂಗೆ ಬರ್ತಾರೆ ಅಂತ ಅನ್ಸುತ್ತೆ ಸರ್. ನಮಗೂ ಆ್ಯಕ್ಚುಲಿ ಯಾಕಂದ್ರೆ ಫೋನ್ ಇಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ಲ್ಯಾಂಡ್ಲೈನ್ ನಂಬರ್ ಕಾಲ್ ಮಾಡ್ತಾರೆ, ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಜಿಮ್ಗೆ ಅವ್ರು ಮೊಬೈಲು ತರಲ್ಲ darshan ಸರ್. ಆಗ ಜಿಮ್ಗೆ ಮೊಬೈಲೇ ತರ್ತಾ ಇರಲಿಲ್ಲ ಅವ್ರು.
ಹ್ಮ್ ಹ್ಮ್ ಹ್ಮ್.
1 ಅವರ್ ನಾನು ವರ್ಕೌಟ್ ಅಂದ್ರೆ ವರ್ಕೌಟ್ ಫಿಕ್ಸ್ ಅವರು.
ಓಕೆ,
ನಿಮ್ಗೆ ಹೆಂಗೆ ಗೊತ್ತಾಗ್ತಾ ಇತ್ತು ಅಂದಾಗ, ಸರ್ ಫೋನ್ ಮಾಡ್ತಾ ಇರೋದು, ಮನೆ ಬಿಟ್ಟಿದ್ದೀನಿ ಇವಾಗ ಅನ್ನೋರು. ಹೌದಾ ಸರಿ ಅಷ್ಟೇ ನಾವು ಮಾತಾಡ್ತಾ ಇದ್ದಿದ್ದು, ಫೋನು ಕಟ್ ಮಾಡ್ಬಿಡ್ತಾ ಇದ್ವಿ. ಸರಿ ಹಿಂಗೆ ಬರ್ತಾ ಇದ್ರಲ್ಲ ಜಿಮ್ಗೆ. ಆಮೇಲೆ ನಾನು ಹೇಳಿದೆ, ಸರ್ ನಿಮ್ಮೊಬ್ಬರನ್ನ ಒಬ್ರು ನಿಮ್ಮ ಬಗ್ಗೆ ಕೇಳ್ಕೊಂಡು ದಿನ ಬರ್ತಾ ಇರ್ತಾರೆ ಸರ್, ಅವ್ರು ಯಾರು ಅಂತ ಗೊತ್ತಿಲ್ಲ, ನಿಮ್ಮನ್ನೇನೋ ಭೇಟಿ ಮಾಡಬೇಕು. ಇಲ್ಲ ಬಹುಶಃ ಯಾರ ಏನಾದ್ರೆ ಅವಕಾಶ ಸಿನಿಮಾಗೆ ಏನೋ ಕೇಳಕ್ ಬಂದಿರ್ತಾರೆ, ಇಲ್ಲಾಂದ್ರೆ ಫ್ಯಾನ್ಸ್ಗಳು ಯಾರಾದ್ರೂ ಫೋಟೋ ಆಟೋಗ್ರಾಫು ಅಂತ ಕೇಳಕ್ ಬಂದಿರ್ತಾರೆ ಅಂದ್ರು.
ಫ್ಯಾನ್ಸ್ ಇರಬೇಕು.
ಇಲ್ಲ ಸರ್, ಅವ್ರನ್ನ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಸೇ ಮಾಡಿಸ್ತೀನಿ ಸರ್ ನಾನು, ಬೇರೆಯವರೆಲ್ಲ ಬರ್ತಾರೆ ಹೋಗ್ತಾರೆ, ಬಟ್ ಇವ್ರು ಮಾತ್ರ ಕರೆಕ್ಟಾಗಿ 7:45, 7:40, 7:30 ಈ ಟೈಮಿಗೆ ಪಕ್ಕ ಬರ್ತಾರೆ ಅಂದೆ. ನೆಕ್ಸ್ಟ್ ಸತಿ ಬಂತು ಅಂದ್ರೆ ಅವ್ರನ್ನ ಒಳಗಡೆ ಕರೀರಿ ಅಂದ್ರೆ, ಅವ್ರೊಬ್ಬರೇ ಬಂತು ಅಂದ್ರೆ ಕರೀರಿ ಅಂತ. ಸರಿ ಕರೆಕ್ಟಾಗಿ ಒಬ್ರು ಬಂದ್ರು ಸರ್. ಅಣ್ಣ ಕೇಳಿದ್ರಲ್ಲ ಸರ್ ಬಂದಿದ್ದಾರೆ ಬನ್ನಿ ಸರ್ ಅಂತ ಕರೆದೆ ನಾನೇ. ಅವತ್ತು ಶನಿವಾರ ವರ್ಕೌಟು ಥೈಸು ಎಕ್ಸಸೈಸು ಮಾಡ್ತಾ ಇದ್ರು.
ಹ್ಮ್ ಹ್ಮ್.
ಯಾಕಂದ್ರೆ ನೋಡಿ ನೀವು ಮೆಜೆಸ್ಟಿಕ್ ಸಿನಿಮಾಗೂ ಕರಿಯಾ ಪಿಕ್ಚರ್ಗೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹೌದು, ಬಾಡಿ ಫಾರ್ಮೇಶನ್ ಸಿಕ್ಕಾಪಟ್ಟೆ ಇದೆ.
ಸೊ ಆ ಟೈಮಲ್ಲಿ ಮಾಡ್ತಾ ಇದ್ರು.
Door open ಇತ್ತು, ಅವ್ರು ಆ ಕಡೆ ಮಾಡ್ತಾಯಿದ್ರು. ಸೊ ಅದು ರೋಡ್ಗೆ ಕಾಣಿಸ್ತಾ ಇರಲಿಲ್ಲ ಜಿಮ್, ಅದು ಎಲ್ ಶೇಪಲ್ಲಿತ್ತು. ಸರಿ ಹಿಂಗೆ ಮಾಡ್ತಾಯಿದ್ರು. ಸರಿ ನಾನು ಕೌಂಟ್ ಕೊಡ್ತಾ ಇದ್ದೆ, ಸರ್ 15 15 ಕೌಂಟ್ಸ್ ಮಾಡಬೇಕಲ್ಲ ಅಂತ ಹೇಳಿ, ಸರ್ 1 2 ಅಂತ ಹೇಳಿ. ಆಮೇಲೆ ನೋಡಿದೆ, ಸೊ ಬಂದರು, ಸರ್ ಬನ್ನಿ ಇದ್ದಾರೆ ಅಂತ ಕರೆದೆ. ಕರೆದಾದ್ಮೇಲೆ, ಏಯ್ ನೀನೇನಾ, ಏನಕ್ಕೆ ಬರಕ್ಕೆ ಹೋದೆ ನೀನು ಇಲ್ಲಿಗೆ ಜಿಮ್ ಹತ್ರ ಎಲ್ಲ ಹುಡ್ಕೊಂಡು ಅಂತ ಹೇಳಿದ್ರು. ನನಗೆ ಒಂದ್ಸತಿ ಎಲ್ಲ ಜಿಮ್ಮಲ್ಲೆಲ್ಲ ಹುಡುಗರು ಎಲ್ಲರೂ ಹಿಂಗೆ ವರ್ಕೌಟ್ ಮಾಡ್ತಾ ಇದ್ರು, ಡಂಬಲ್ ಇಟ್ಟುಬಿಟ್ರು ಅಲ್ಲೇ, ಯಾರು ಹಿಂಗೆ ಬೈತಾ ಇದಾರಲ್ಲ ಸರ್ರು ಅಂತ. ಯಾಕಂದರೆ ಯಾರನ್ನೂ ಮಾತಾಡ್ಸ್ತಾ ಇರಲಿಲ್ಲ 1 ಅವರು. ಆ 1 ಅವರ್ ವರ್ಕೌಟ್ ಆದ್ಮೇಲೆ ಒಂದು 5 ನಿಮಿಷ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಚೆನ್ನಾಗಿ ಮಾಡ್ತಾ ಇದ್ದೀವಿ ನಾವು, ವರ್ಕೌಟ್ ಮಾಡ್ರೋ, ಫುಡ್ ಹಾಕ್ರೋ, ಈ ರೀತಿ ಒಂದು 5 ನಿಮಿಷ ಮಾತಾಡಿ ಅವ್ರು ಹೊರಟ್ಬಿಡೋರು. ಆಮೇಲೆ ಸರಿ ಯಾಕೆ ಹಿಂಗೆ ಬೈದು ಬಿಟ್ರಲ್ಲ ಇವತ್ತು darshan ಸರ್ ಅಂದ್ಕೊಂಡೆ. ಅದಕ್ಕೆ ಇವರ ಗೊತ್ತು ಬಿಡಿ ನನಗೆ ಅಂತ ಹೇಳಿದ್ರು. ನಾನು ಯಾರು ಏನು ಸರ್ ಗೊತ್ತಾ ಇವ್ರು ನಿಮಗೆ ಅಂದೆ. ಏ ನನ್ನ ಸ್ವಂತ ತಮ್ಮ ದಿನಕರ್.
ಅಯ್ಯೋ
ಅಯ್ಯೋ ಅಣ್ಣ ಸಾರಿ ಅಣ್ಣ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಂಗೆ ನಿಜಲ್ಲೂ ಗೊತ್ತಿರಲಿಲ್ಲ ನಿಮ್ಮ ತಮ್ಮವರವರು ಅಂತ ಅಂದ್ಬಿಟ್ಟು ಹೇಳಿದೆ. ಅದಕ್ಕೆ ಇಲ್ಲ ಇಲ್ಲ ಅದು ಏನಂತ ಹೇಳಿದ್ರೆ, ನೋಡಿ ನಾನು ಕಷ್ಟಪಟ್ಟು ಇವತ್ತು ಯಾರ್ದು ಬ್ಯಾಕ್ ಸಪೋರ್ಟ್ ಇಲ್ಲದೆ ನಾನು ಹೀರೋ ಆಗಿ ನಿಂತ್ಕೊಂಡಿದ್ದೀನಿ. ಪ್ರೊಡ್ಯೂಸರ್ಸ್ಗಳು ಇವತ್ತು ನನ್ನ ಮೇಲೆ ನಾನು ಸಿನಿಮಾ ಮಾಡ್ತೀನಿ ಅಂದರೆ ನಾಳೆ ರೆಡಿ ಇರ್ತಾರೆ.
ಹೌದು,
ಸೊ ಇವರು ನೋಡಿ ನನ್ನ ತಮ್ಮನೇ, ಇವರು ಈಗ ಡೈರೆಕ್ಷನ್ ಮಾಡಬೇಕು ಅಂತ ಇದ್ದಾರೆ. ಸೊ ಕಷ್ಟ ಬೀಳಬೇಕು ಇವರು ಯಾರು ಸಪೋರ್ಟ್ ಇಲ್ಲದೆ ಬಂದಾಗ ಒಂದು ಪ್ರೂವ್ ಮಾಡ್ಕೊಂಡಾಗ ನಾನು ಸಪೋರ್ಟ್ ಮಾಡೋದ್ರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ಹೇಳಿದ್ರು.
ಪ್ರೂವ್ ಮಾಡ್ಬೇಕು, ಇವ್ರೇನಂತ ಪ್ರೂವ್ ಮಾಡ್ಬೇಕು.
ಆವಾಗ ದಿನಕರ್ ಸರ್ ಅದಕ್ಕೆ ಸುಮ್ಮನೆ ನಿಂತಿದ್ರು. ಅದಕ್ಕೆ ಸಾರಿ ಸರ್, ನಿಮಗೂ ಸಾರಿ ಸರ್, ನಿಮಗೂ ಸಾರಿ ಸರ್ ಅಂತ ಇಬ್ಬರನ್ನೂ ಕೇಳಿದೆ. ಏ ಇರಲಿ ಇರಲಿ ಬಿಡಿ ಪರವಾಗಿಲ್ಲ, ನಮ್ಮ ಅಣ್ಣ ಹೇಳಿದ ತಪ್ಪೇನಲ್ಲ, ಕರೆಕ್ಟು, ಹೌದು ಅವ್ರು ಹೇಳಿದ ಕರೆಕ್ಟ್.
ಹಾಂ,
ಮನೆಯಲ್ಲಿ ಮಾತಾಡ್ಸೋಕೆ ಆಗ್ತಾ ಇರಲಿಲ್ಲ ದಿನಕರ್ ಸರ್ ಆಗಲಿ darshan ಸರ್ ಆಗಲಿ, ಯಾಕಂದರೆ ಇವರು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಇವರು ಹೀರೋ.
ಹೀರೋ
ಸೊ ಇಬ್ಬರು ಬ್ಯುಸಿ ಇರ್ತಾ ಇದ್ರಲ್ಲ, ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಅವತ್ತು ಲಾಸ್ಟು ಸರ್ ದಿನಕರ್ ಸರ್ ಬಂದಿದ್ದು. ಮತ್ತೆ ಅದಾದಮೇಲೆ ಅವರನ್ನು ಬೇರೆ ಶೂಟಿಂಗ್ ಸೆಟ್ಟಲ್ಲಿ ನಾನು ನೋಡಿದ್ದೆ ಅಷ್ಟೇ. ಕೆಲಸ
ಅಷ್ಟರೊಳಗಡೆ ಯಾವ್ದಾದ್ರು ಡೈರೆಕ್ಷನ್ ಮಾಡಿದ್ರ ಅವರು?
ಸರ್ ಯಾವುದೂ ಮಾಡಿರಲಿಲ್ಲ, ಅಸಿಸ್ಟೆಂಟು ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು.
ಯಾವ್ದು ಮಾಡಿರ್ಲಿಲ್ಲ, ಕೆಲಸ ಮಾಡಿದ್ರೆ
ಗವಿಗಂಗಾಧರ ದೇವಸ್ಥಾನ ಗುಟ್ಟಳ್ಳಿ ಹತ್ರ ಶೂಟಿಂಗ್ ನಡೀತಾ ಇತ್ತು. ಅಲ್ಲಿ ಒಂದು ಕೋಲ್ ಇಟ್ಕೊಂಡು ಎಲ್ಲರನ್ನೂ ಓಡಿಸ್ತಾ ಇದ್ರು ಪಬ್ಲಿಕ್ನ. ನಾನು ಹಿಂಗೆ ಆನ್ the way ಇದೆ ಚಾಮರಾಜಪೇಟೆಗೆ ಹೋಗ್ಬೇಕಾಯ್ತು, ಯಾಕಂದ್ರೆ ನಾನು ಕೆಲವ್ರಿಗೆ ಪರ್ಸ್ನಲ್ ಟ್ರೈನಿಂಗು ಮನೆಗೆ ಹೋಗಿ ಹೇಳ್ಕೊಡ್ತಾ ಇದ್ದೆ. ಆವಾಗ ಏನು ಮಾಡಿದೆ, ಹಿಂಗೆ ಹೋಗ್ತಾ ಇದ್ದೆ, ಸರ್ ದಿನಕರ್ ಸರ್ ನಮಸ್ಕಾರ ಸರ್, ಏನು ಸರ್ ನೀವು ಇಲ್ಲಿ ಅಂತ ಹೇಳಿದೆ. ಇಲ್ಲ ಗೊತ್ತಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಕಷ್ಟ ಹೆಂಗೆ ಅಂತ ಅಂದ್ಬಿಟ್ಟು ನೋಡಿ.
ಅಸಿಸ್ಟೆಂಟ್ ಆಗಿ ಮಾಡ್ತಾರೆ ಮೋಸ್ಟ್ಲಿ ಎಲ್ಲರೂ ಅವರೇ ಮಾಡೋದು.
ಅದಕ್ಕೆ ಸರ್ ಅಲ್ಲ ಸರ್ ನೀವೇನು ಸರ್ ಕೋಲ್ ಹಿಡ್ಕೊಂಡು ಈ ಥರ ಅಲ್ಲ ಸರ್, ನಿಮ್ಮ ಅಣ್ಣ ಅವ್ರು ನೋಡಿದ್ರೆ ಆರ್ ಇದು ನೀವೇನು ಸರ್ ಅಂದೆ.
ಹಾಂ, ಅಣ್ಣ ಹೀರೋ
ಇಲ್ಲ ಇಲ್ಲ ಅದು ಅವರು ವ್ಯಾಲ್ಯೂ ಅವತ್ತು ಹೇಳಿದ್ರಲ್ಲ ಆ ಮಾತು ನನ್ನ ತಲೆ ರಕ್ಕತ್ತು ನಾನು ತೊಗೊಂಡ್ಬಿಟ್ಟಿದ್ದೀನಿ. ಅವ್ರು ಅವತ್ತು ಕಷ್ಟಪಟ್ಟಿದ್ದಕ್ಕೆ ನಮ್ಮ ಅಣ್ಣ ಇವತ್ತು ಆ ರೇಂಜಿಗಿದ್ದಾರೆ. ನಾನು ಇದೇ ರೀತಿ ಒಂದು ಕಷ್ಟಪಟ್ಟು ನಾನು ಒಂದು ಸ್ವಂತವಾಗಿ ಡೈರೆಕ್ಷನ್ ಮಾಡಿ ಆಮೇಲೆ ನಮ್ಮ ಅಣ್ಣಂಗೆ ಹೇಳ್ತೀನಿ. ಅದಕ್ಕೆ ಸರ್ ನೀವು ಜಿಮ್ ಹತ್ರ ಬರಲೇ ಇಲ್ವಲ್ಲ ಸರ್ ಮತ್ತೆ ಅಂದೆ.
ಡೈರೆಕ್ಷನ್ ಮಾಡ್ಬೇಕು.
ಇಲ್ಲ ಇಲ್ಲ ನಾನು ಅದಕ್ಕೆ ತುಂಬ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳೋದು. ಮತ್ತೆ ನೀವೇನು ಈ ಕಡೆ? ಇಲ್ಲ ಸರ್ ಒಬ್ರಿಗೆ ಮನೆಗೆ ಹೋಗಿ ಜಿಮ್ ಹೇಳ್ಕೊಡ್ತಾ ಇದ್ದೆ ಸರ್ ಅಂದೆ. ಅದಕ್ಕೆ ಸರಿ ಸರಿ ಆಯಿತು ಓಡ್ ಬನ್ನಿ, ಊಟ ಏನಾದ್ರು ಮಾಡಿ ಅಂದರು. ಸರ್ ಇರಲಿ ಸರ್ ಪರವಾಗಿಲ್ಲ ಅಂದ್ಬಿಟ್ಟು ಹೊರಟುಬಿಟ್ಟೆ. ಅಲ್ಲಿ ಕಟ್ ಮಾಡಿದ್ರೆ ನೆಕ್ಸ್ಟು ದಿನಕರ್ ಸರು ಜೊತೆ ಜೊತೆಯಲ್ಲಿ ಸಿನಿಮಾ ನೆನಪಿರಲಿ ಪ್ರೇಮ್ ಸರು Hero Darshan sir.
ಡೈರೆಕ್ಷನ್
So ಅದ್ರಲ್ಲಿ ಗೆಸ್ಟ್ ಅಪೇರಿಯನ್ಸ್, ಅದು ಹಿಟ್ ಆಗೋಯ್ತು ಸರ್ ಆ ಸಿನಿಮಾ.
ಗೆಸ್ಟ್ ಅಪಿಯರೆನ್ಸ್ ಹೌದು.
ಅಲ್ಲಿಂದ ನೆಕ್ಸ್ಟ್ ಒಂದು ಡೈರೆಕ್ಷನ್ ಅಂತ ಅವು ಹೌದು, ಓನ್ ಬ್ಯಾನರಲ್ಲಿ ಅವ್ರದ್ದೇ ಪ್ರೊಡಕ್ಷನಲ್ಲಿ ಮಾಡಿದ್ರು.
ಅದು ಪ್ರೊಡ್ಯೂಸು ಅವರೇ ಮಾಡಿದ್ದು, ದಿನಕರ್ ಸರ್ ಮಾಡಿದ್ದು. ಹಾಂ, ಓನ್ ಬ್ಯಾನರ್.
ಸೊ ಈ ರೀತಿ ಖುಷಿ ಆಯಿತು ಸರ್. ಅಂದರೆ ಸರ್ ನನಗೆ ಏನು ಗೊತ್ತಾ, ಯೂಶಲಿ ನಾನು ಹಾರ್ಟ್ಫುಲಿ ಎಲ್ಲೇ ಹೋಯ್ತು ಇವತ್ತು ನೋಡಿ ನಾನು ತುಂಬ ಫಂಕ್ಷನ್ಸ್ಗಳು ಕರೀತಾರೆ ಸರ್. ನಾನು ಇವತ್ತರೆಗೂ ಯಾರ ಹತ್ರನೂ 1 ರೂಪಾಯಿ ದುಡ್ಡು ಯಾರ ಹತ್ರನೂ ಕೇಳಿಲ್ಲ. ಅವ್ರು ಈಗ ನೋಡಿ, ಸಿದ್ಧಗಂಗಾ ಮಠ ತುಮಕೂರು ಮಠಕ್ಕೆ ನನ್ನನ್ನು ಹೋದ ವರ್ಷ ಗೆಸ್ಟಾಗಿ ಕರೆದಿದ್ರು.
ಹಾಂ, ತುಮಕೂರು, ಹೌದು.
ಬೆಂಗಳೂರಿಂದ ಹೋಗ್ಬೇಕಾಯ್ತಲ್ಲ, 25,000 ರೂಪಾಯಿ ಕವರ್ಗೆ ಹಾಕಿ ಕೊಟ್ಟರು ನನಗೆ, ಒಂದು ಹಣ್ಣಿನ ಬುಟ್ಟಿ ಎಲ್ಲ. ನಾನು ಅಲ್ಲೇ ಏನು ಮಾಡ್ಬಿಟ್ಟೆ, ಮಠಕ್ಕೆ ನನ್ನ ಕರೆದಿದ್ದಾರೆ ಗೆಸ್ಟಾಗಿ ಅಂದರೆ ನಡೆದಾಡುವ ದೇವರು ಅಂತ ಕರೀತಾರೆ.
ಹೌದೌದೌದು.
ಸೊ ಹಂಗಾಗಿ ಅದೇ ದುಡ್ಡನ್ನು ಮಕ್ಳಿಗೆ ಏನಕ್ಕಾದ್ರೂ ಯೂಸ್ ಮಾಡ್ಕೊಂಬಿಡಿ ಅಂತ ಅಲ್ಲೇ ಕೊಟ್ಬಿಟ್ಟೆ. ನನ್ನ ಕವರ್ ನೋಡ್ಬಿಟ್ಟು, ಸರ್ ನನಗೆ ಬೇಡ, ನಾನು ಬಂದಿರೋದು ನೀವು ಪ್ರೀತಿ ವಿಶ್ವಾಸದಿಂದ ನನ್ನ ಕರೆದಿದ್ದೀರಾ, ನಾನು ಅದೇ ರೀತಿ ಬಂದಿದ್ದೀನಿ, ನನ್ನ ದುಡ್ಡೆಲ್ಲ ಏನು ಬೇಡ ಸರ್ ಅಂತ ಹೇಳಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಲ್ಲೇನೆ ನಾನು. ಏನಕ್ಕೆ ಅಂದರೆ ತುಂಬ ಜನ ಹೀರೋಗೆ ಆ ಮಠದಿಂದ ಕಾಲ್ ಮಾಡಿದ್ದಾರೆ ಗೆಸ್ಟಾಗಿ ಬರಬೇಕು ಅಂತ. ಯಾಕಂದರೆ ಲಾಕ್ಡೌನ್ ಆದಮೇಲೆ ಒಂದಷ್ಟು ಫಂಕ್ಷನ್ಗಳು ಮಾಡಿರಲಿಲ್ಲ, ಕಾಲೇಜ್ ಫೆಸ್ಟಿಂದ ಹಿಡಿದು ಏನೂ ಮಾಡಿರಲಿಲ್ಲ, ಈವೆಂಟ್ಗಳೆಲ್ಲ ಮಾಡ್ತಾ ಇದ್ದೀವಿ ಅಂತ. ಎಲ್ಲ ಹೀರೋಗಳನ್ನು ದುಡ್ಡುಗಳು ಕೇಳಿದ್ದಾರೆ, 1 ಲಕ್ಷ 1.5 ಲಕ್ಷ ಅಂತ. ನನಗೆ ಹೇಳಿದ್ರು ಯಾರ್ಯಾರ ಹೆಸರುಗಳು ಅಂತ. ನಾನು ಅದಕ್ಕೆ ನೋಡಿ ಸರ್, ನನ್ನ ದುಡ್ಡು ಆಯಿತು ಅಂದರೆ ನಾನು ಬರೋದಕ್ಕೆ ಹೋಗಲ್ಲ ಸರ್, ನಾನು ಕೊಡಕ್ಕೆ ಹೋಗ್ಬಿಡಿ ಅಂತಲೇ ಹೇಳಿದ್ದೆ. ಬಟ್ ಆದರೂ ಅವ್ರು ನಮ್ಮನ್ನು ನಂಬ್ಕೊಂಡು ಅಷ್ಟು ದೂರ ಕಾರ್ ಮಾಡ್ಕೊಂಡು ಬಂದಿದ್ದಾರಲ್ಲ ಅಂತ ಹೇಳಿ ಕವರ್ಗೆ ಹಾಕ್ಕೊಟ್ರು. ನಾನು ಅಲ್ಲೇ ಅದಕ್ಕೆ ವಾಪಸ್ ಕೊಟ್ಬಿಟ್ಟೆ ಅವ್ರಿಗೆ. ಸರ್ ಏನು ಗೊತ್ತಾ, ಇದೆಲ್ಲ ಗುಣಗಳನ್ನ ನಾನು ಕಲ್ತಿರೋದೇ darshan ಸರಿಂದ ಸರ್. ಸೊ ಈಗ ತುಂಬ ಜನ ಹೇಳ್ತಾರೆ, ಏ darshan ಸರ್ ಅವು ಅಲ್ಲಿ ಬರ್ತಾರೆ ಅಂದರೆ ದುಡ್ಡುಗಳು ಇಸ್ಕೊಂಡ್ಬಿಡ್ತಾರೆ, ಲಕ್ಷ ಲಕ್ಷ ಇಸ್ಕೊಂಡ್ಬಿಡ್ತಾರೆ. ಅವ್ರು ನಿಜವಾಗ್ಲೂ ಆ ಥರ ಇದ್ದಿದ್ದಿದ್ರೆ ಈ ಥರ ಒಂದು ಹೆಸರು ಮಾಡೋ ವ್ಯಕ್ತಿ ಆಗ್ತಾ ಇರಲಿಲ್ಲ.
ಹೌದು
ಅದಕ್ಕೆ ಅವ್ರಿಗೆ ಅಭಿಮಾನಿಗಳಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಅವ್ರಿಗೇನೆ ಇರೋದು.
ಹೌದೌದು.
ನೀವು ಗೂಗಲ್ ಚೆಕ್ ಮಾಡಿದ್ರೆ ನಂಬರ್ 1 ಟ್ರೆಂಡಿಂಗ್ ಯಾರು ಅಂದರೆ darshan ಸರ್ ಅಂತಾನೆ ಅಲ್ಲಿ ತೋರಿಸ್ತಾ ಇದ್ರು.
ಆ ಕಾಲದಲ್ಲಿ ಅಣ್ಣವ್ರಿಗೆ ಹೆಂಗ್ ಫ್ಯಾನ್ಸ್ ಇದ್ರು, ಈಗ ಇವರೇ.
ಹಾಂ ಹೌದು ಸರ್. ಸರ್ ನಾನು ಎಲ್ಲ ಹೀರೋಗಳ ಮನೆಗೂ ಅವಾಗೆಲ್ಲ ಹೋಗ್ತಾ ಇದ್ದೆ ಸರ್. ಅಂದರೆ ಈ ನಾನು ಹೀರೋ ಆಗ್ಬೇಕಾಯ್ತಲ್ಲ, ಏನು ಮಾಡಬೇಕು ಗುರು, ಹೀರೋ ಆಗಬೇಕು ಅಂತ ಹೇಳಿದ್ರೆ ಓಕೆ ಒಬ್ರು ಯಾರೋ ದೊಡ್ಡವ್ರ ಮನೆಗೆ ಹೋಗಿ ಅವ್ರನ್ನ ಕೇಳಿದ್ರೆ ಅವಕಾಶ ಕೊಡಿಸ್ಬಿಡ್ತಾರೆ, ಒಂದು ಫೋನ್ ಮಾಡಿ ಹೇಳ್ಬಿಡ್ತಾರೆ ಅಂತ ನನಗೆ ಯಾರೋ ಹೇಳಿದ್ರು. ನಾನು ಅದಕ್ಕೆ.